Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ಏನಪ್ಪ ರಾಯರ ಫೋಟೋ ತೋರ್ಸಾಕತ್ತಾರ, ಪೂಜೆ ಮಾಡ್ದಾರ ಮಾಡ್ಯಾರ ಅಂತ ಅಂದ್ಕೊಂಡಿರ್ಬೋದು ಫ್ರೆಂಡ್ಸ. ತುಂಬ ಇಂಪಾರ್ಟೆಂಟ್ ವಿಷಯ ಅದ, ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ರತಿಯೊಬ್ಬರು ವಿಡಿಯೋ ನೋಡ್ತಾ ಇದ್ದರೆ, ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಲೈಕ್ ಕೊಡ್ತಾಯಿಲ್ಲ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಬ್ರಿ. ಹೊಸಬ್ರು ನೋಡಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡಿ. ಯಾಕೆ ಏನು ಅಂತ ಅನ್ನೋದು ಕೂಡ ನಿಮ್ಗೆ ಶೇರ್ ತಿಳಿಸ್ತೀನಿ. ರಾಯರ ಪೂಜೆ ಮುಗಿಸ್ಕೊಂಡೇನಿ ರೀ. ಯಾಕಂದರೆ ನಮ್ಮ ಮನೆಯಲ್ಲಿ ಚುಮ್ಮಿ ಅಂತಂದು ಒಂದು ನಾಯಿ ಇದೆ ರೀ, ಅದಕ್ಕೆ ನಾವು ಚುಮ್ಮಿ ಅಂತ ಕರಿತೀವಿ. ಅದಕ್ಕೆ ತುಂಬಾ ಆರಾಮಿಲ್ಲ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಬಾಯಲ್ಲಿ ತುಂಬ ಹಲ್ಲು ಹುಳ ಹಿಡಿದ್ಬಿಟ್ಟು ಹುಳಗಳು ತುಂಬಾ ಬಿದ್ದಾವೆ. ಹಂಗಾಗಿ ಇವತ್ತಿನ ದಿನ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇವತ್ತಿನ ಅದು ಉಳಿಬೇಕಂತಂದರೆ ಅದು ಜೀವ ಇದೆ ಅಂತಂದ್ರೆ ರಾಯರೇ ಕಾರಣ. ರಾಯರಿಂದನೇ ಅದು ಬದುಕಿ ಬಂದದ ಫ್ರೆಂಡ್ಸ್. ಹಂಗಾಗಿ ಇವಾಗ ನೋಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ನನ್ನ ಮಕ್ಕಳು ಟ್ರೀಟ್ಮೆಂಟು ಕೊಡಕತ್ತಾರೆ ರೀ. ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊಂಬಂದೀವಿ ರೀ. ಹಾಗಾಗಿ ಔಷಧಿ ಅದು ಕೊಟ್ಟಾರೆ, ಅದಕ್ಕೆಲ್ಲ ಬಾಯಿಗೆ ಅದಕ್ಕೆ ಹಾಕಿರಿ, ಇದು ಮಾಡಿರಿ ಅಂತ ಅಂದ್ಬಿಟ್ಟು. ಹಾಗಾಗಿ ನನ್ನ ಮಗ, ದೊಡ್ಡ ಮಗ, ಚಿಕ್ಕ ಮಗ ಇಬ್ಬರು ಕೂಡಿ ಅದಕ್ಕೆ ಹಲ್ಲಿನ ಬಳಿ ಎಲ್ಲಿ ಹುಳ ಹಿಡ್ದಾವಂದ್ರೆ ಅಲ್ಲಿ ಅದಕ್ಕೆ ಔಷಧಿ ಹಾಕ್ಬಿಟ್ಟು ಇದು ಮಾಡ್ತಾಯಿದ್ದಾರೆ. ತುಂಬ ಅಂದರೆ ತುಂಬ ಫ್ರೆಂಡ್ಸ, ನಾನು ಅದು ಬದುಕಲ್ಲೇ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಫುಲ್ಲು ಎಷ್ಟು ಅತ್ತೀನಂದರೆ ಹೇಳಬಾರ್ದು, ಅಷ್ಟೊಂದು ಅತ್ತು ಬಿಟ್ಟೀನಿ ಇವಳ ಸಲುವಾಗಿ. ಹಾಗಾಗಿ ಬದುಕಲ್ಲ, ಉಳಿಯಂಗಿಲ್ಲ ಅಂದ್ಕೊಂಡಿದ್ದೆ. ಹಾಗೆ ರಾಯರ ಕೃಪೆಯಿಂದ ಮತ್ತೆ ಹುಟ್ಟಿ ಬಂದಾಳಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನನ್ನ ಮಕ್ಳು ನೋಡಿರಿ ತುಂಬಾ ಅವು ಅದಕ್ಕೆಲ್ಲ ಎಲ್ಲಿ ಹುಳ ಹಿಡ್ದಾವಂದ್ರೆ ಅಲ್ಲೆಲ್ಲ ಔಷಧಿ ಹಾಕಿ, ಅದು ಆ ಔಷಧಿ ಹಾಕಿದ ನಂತರ ಹುಳುಗಳೆಲ್ಲನೂ ಹೊರಗಡೆ ಬರ್ತಾವೆ ಫ್ರೆಂಡ್ಸ್. ಹಂಗಾಗಿ ಅವ್ರು ಹೇಳಿದರು ಆ ಥರ ಮಾಡಿ ಅಂತ ಅಂದ್ಬಿಟ್ಟು. ನನ್ನ ಮಗ ನೋಡಿರಿ ಈ ಥರ ಕೈಗೆ ಗ್ಲೌಸ್ ಹಾಕ್ಕೊಂಡು ಮಾಡಕತ್ತಾನೆ ರೀ ಅವನು. ಒಟ್ಟು ನಾವು ರಾತ್ರಿ ಅಂತೂ ನಿದ್ದೆನೇ ಮಾಡಿಲ್ಲ ರೀ ಇವಳ ಸಲುವಾಗಿ. ನಿದ್ದೆ ಕೂಡ ಆಗ್ತಾ ಇರಲಿಲ್ಲ. ಏನಾಗುತ್ತೆ ಏನೋ, ನಮ್ಮ ಬಿಟ್ಟು ಹೋಗ್ತಾಳೆ ಏನೋ ಅನ್ನಂಗೆ ತುಂಬಾ ಟೆನ್ಷನು, ಗಾಬರಿ ಆಗಿಬಿಟ್ಟಿತ್ತು. ಹಾಗಾಗಿ ಏನು ಹೇಳಬೇಕು ಒಂದು ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಹಂಗಾಗಿ ನಿಮಗೂ ಕೂಡ ಯಾವ ಥರ ಅದು ಏನಾಗಿತ್ತು ಅನ್ನೋದು ಕೂಡ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಗುರ್ತಾಗುತ್ತೆ ಏನು ಅನ್ನೋದು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲೆಲ್ಲ ಫುಲ್ ಹುಳ ಹಿಡ್ದು ಬಿಟ್ಟಾವ್ರಿ ನಮ್ಮ ಚುಮ್ಮಿಗೆ. ಹಾಗಾಗಿ ನನ್ನ ಮಗ ಚಿಕ್ಕವನು ಇಬ್ಬರು ಕೂಡಿ ಆಕೆಗೆ ಔಷಧಿ ಅದು ಕೊಡ್ತಾ ಇದ್ದಾರೆ ರೀ. ಹಾಗಾಗಿ ಇವತ್ತಿನ ದಿನ ಅವಳು ಬದುಕ್ಯಾಳ ಅಂತಂದರೆ ರಾಯರ ಕೃಪೆಯಿಂದನೇ. ಮತ್ತು ಬದುಕಿದ್ದಾಳೆ ಫ್ರೆಂಡ್ಸ್. ಹಂಗಾಗಿ ತುಂಬಾ ಕೆಲವೊಬ್ಬರು ನಂಬ್ತಾರೆ, ನಂಬಲ್ಲ ಗೊತ್ತಿಲ್ಲ. ನಾನಂತ್ರ ರಾಯರನ್ನ ಅಷ್ಟೊಂದು ನಂಬಿಕೆ ಇದೆ. ಕೆಲವೊಬ್ಬರು ಏನಪ್ಪ ಏನು ಹೇಳ್ತಾರೆ ಅಂದ್ಕೊಂಡಿರ್ಬೋದು, ಏನು ಈ ಥರ ಹೇಳಕತ್ತಾರ. ಸತ್ಯ ಘಟನೆನೇ ಹೇಳ್ಬೇಕಾಗುತ್ತೆ, ಸುಮ್ಮ ಸುಮ್ಮನೆ ಯಾರೂ ಹೇಳೋಕ್ಕಾಗಲ್ಲ. ಹಾಗಾಗಿ ನಮ್ಮ ಚುಮ್ಮಿ ಮತ್ತೆ ಹುಟ್ಟಿ ಬಂದಾಳ ಅಂತಲೇ ಹೇಳ್ಬೋದು. ದೊಡ್ಡ ಪವಾಡನೇ ಅಂತ ಹೇಳ್ಬೋದು. ರಾಯರ ಮಂತ್ರಾಕ್ಷಿ ಮೃತ್ತಿಕೆಯಿಂದಲೇ ಅವಳು ಬದುಕಿ ಬಂದಿದ್ದಾಳೆ ಫ್ರೆಂಡ್ಸ್. ಹಾಗೆ ನಿಮಗೂ ಕೂಡ ಶೇರ್ ಮಾಡಿದ್ರೆ ಆಯ್ತು ಅಂತ ಮಾಡ್ತಾಯಿದ್ದೀನಿ. ಹಾಲು ಕುಡಿತಾ ಇಲ್ಲ, ಬಿಸ್ಕಿಟು ಕುರ್ಕುರೆ ಏನು ಹಾಕಿದರೂ ತಿಂತಾ ಇರಲಿಲ್ಲ ಫ್ರೆಂಡ್ಸ್. ಹಂಗಾಗಿ ತುಂಬಾ ಟೆನ್ಷನ್ ಆಗಿತ್ತು. ಇವಾಗ ನೋಡಿರಿ ಎಷ್ಟು ಹೆಲ್ದಿಯಾಗಿ ತಿರುಗಾಡಕತ್ತ.